Bigg Boss season 12ರ ಮೊದಲನೇ ವಾರದ ಗ್ರ್ಯಾಂಡ್ ಫಿನಾಲೆಯ ಮೊದಲನೇ ಎಪಿಸೋಡ್ ಮುಕ್ತಾಯಗೊಂಡಿದೆ. ಈ ಫಿನಾಲೆಯಲ್ಲಿ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರಿಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತೆಗೆದಿದ್ದಾರೆ. ಯಾರಪ್ಪನ ಆಸ್ತಿ ಅಲ್ಲ ಎಂದು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ತಪ್ಪೊಪ್ಪದ ಅಶ್ವಿನಿ ಗೌಡ ಹಾಗೂ ಜಾನ್ವಿಯ ನಿಜ ಮುಖವಾಡವನ್ನು ಕಿಚ್ಚ ಪಂಚಾಯತಿಯಲ್ಲಿ ಬಯಲು ಮಾಡಿದ್ದಾರೆ. ಅಲ್ಲದೆ ಅಶ್ವಿನಿ ಗೌಡ ಅವರು ಲಕ್ಷಾಂತರ ಕನ್ನಡಿಗರ ಮುಂದೆ ರಕ್ಷಿತಾಳಿಗೆ ಕ್ಷಮೆ ಕೇಳಿದ್ದಾರೆ. ಸರಿಯಾದ ಸಮಯಕ್ಕೆ ರಕ್ಷಿತಾಳ ಪರ ನಿಂತ ಗಿಲ್ಲಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಕೂಡ ಸಿಕ್ಕಿದೆ. ಅದೆಷ್ಟೋ ಲಕ್ಷಾಂತರ ಕನ್ನಡಿಗರು ಅಶ್ವಿನಿ ಹಾಗೂ ಜಾನ್ವಿಗೆ ಕಿಚ್ಚ ಕ್ಲಾಸ್ ತೆಗೆಯಬೇಕು ಎಂದು ಕಾತುರದಿಂದ ಕಾಯುತ್ತಿದ್ದರು. ಕೊನೆಗೂ ಕಿಚ್ಚನಿಂದ ಇಬ್ಬರಿಗೂ ಬಿಸಿ ಬಿಸಿ ಕಜ್ಜಾಯ ಸಿಕ್ಕಿದೆ. ಎಲ್ಲವೂ ತಮಾಷೆ ಆಗೋದಿಲ್ಲ. ಒಬ್ಬರ ಕಣ್ಣೀರು ತಮಾಷೆಯಾಗಿ ಕಂಡರೆ ಅದು ತಮಾಷೆನೇ ಅಲ್ಲ ಎಂದು ಖಡಕ್ಕಾಗಿ ಕಿಚ್ಚ ಟಾಂಗ್ ನೀಡಿದ್ದಾರೆ. ಗೆಜ್ಜೆಯ ವಿಚಾರವಾಗಿ ರಕ್ಷಿತಾಳ ಮೇಲೆ ಆರೋಪ ಮಾಡೋದು ಖಂಡಿತವಾಗಿಯೂ ತಪ್ಪು. ರಕ್ಷಿತಾಳನ್ನು ನೀವಿಬ್ಬರು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿರೋದು ಕಾಣುತ್ತಿದೆ ಎಂದು ಕಿಚ್ಚ ಸ್ಪರ್ಧಿಗಳ ಮುಂದೆ ಗರ್ಜಿಸಿದ್ದಾರೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನು ಅನಿಸ್ತದೆ ಕಮೆಂಟ್ ಮಾಡಿ.